ನೀನು ಒರ್ಸ್ಕೊರೋ.
ಪರಂಪರೆ ಬಿಡ ಬಿಡಬಾರ್ದ್ರಿ.
ಬರೋಬರ ಬರೋಬರ ಒರ್ಸ್ಕೊಪ ಒರ್ಸ್ಕೊ, ಚಂದಂಗೆ ಒರ್ಸ್ಕೊ.
ನಮ್ ಕಡೆ ಎಲ್ಲಾ ಬಳೆಯಲ್ಲಿ
ನಿನ್ನ ಮಕ ಕಾಣಿಸ್ಬೇಕು ನೋಡಿದ್ರ.
ಮುಖ ಎಲ್ಲಿ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬರ್ರಿ ಇವತ್ತೆಲ್ಲ ಹೊಂಟೇವಪ್ಪ ಅಂತಂದ್ರೆ sankeshwar ಸಂಕೇಶ್ವರ್ಕ.
ಇಲ್ಲ, ಮುಖ ಹೆಂಗ್ ಕಾಣತೈತಿ ನಂಗೆ? ಬರೋಬರ್ ಐತಿಲ್ಲ?
ಏ ಚಂದ ಕಾಣತಿತ್ತು ಅಲ್ಲಿ ಗಣಪ ganpati ನೋಡಕ್ ಹೊಂಟೇವ್ ನಿನ್ನೆ ಯಾರಲ್ಲ.
ಏ ganpati ಮತ್ ನನ್ ನೋಡ್ಬೇಕು ನಮ್ಮ ಮಗನ.
ಹ್ಮ್ ಆತ್, ಇಲ್ಲ ಇಲ್ತೋ ನಡಿ ಹೋಗೋಣ.
ಫ್ಯಾನ್ಗಿನ್ ಏನಾಗಿಲ್ಲ. ಅದೇ ಒಂಬ ಅಲ್ಲಿ ಪಾರ್ಕಿಂಗ್ ಟಿಕೆಟ್ ತೆಗೆದ್ ಬರಂಬ.
ಹ್ಮ್ ನಡಿ. ನೋಡ್ರಿ ಇಲ್ಲೇ ಈ ganpati ನೋಡಿ ಬಂದು ದರ್ಶನ ಆತು.
ಎಲ್ಲ ಆತ.
ಬೇಕಾರೆ ಲೈನ್ ಮಾತ್ರ ನೀವು ನೋಡಿದ್ರಿ ಯಾ ನಮ್ನಿ ಇತ್ತು ಅಂತೇಳಿ. ಇಲ್ಲಿಗ ನದ್ಯಾಗ ಕಾಲು ಹಿಡ್ಕೊಂಡ್ ಕುಂತೇವು, ತಂಪಗ ಬಿಸಿಲು ಮಾತ್ರ ಕೆಟ್ಟ ಐತಿ. ನೀ ಕಾಣಿಸಲ್ಲ ಇಲ್ಲಿ, ನೀ ಹಿಂದೋಗು ಹಿಂದೋಗ, ಕಾಣಿಸಲ್ಲಿ ನೀ.
ಕೆಟ್ಟ ಬಿಸಿಲ ಮತ್ತ ಅಷ್ಟು ಬಿಸಿಲು ಐತಿ. ನಾವು ಕನಸಲ್ಲ
ಇಬ್ರು ನೀ ಬಂದ್ರ ಅವ ಬ್ಲರ್ ಹಾಕನು, ಅವ ಬಂದ್ರ ನೀ ಬ್ಲರ್ ಹಾಕಿ. ಹಾ ಇವ ಅದ ನೋಡ್ರಿ ಇಲ್ಲಿ.
ಹಾಯ್
ಏ ಬರೀ ಬರೀ ಹಾಯದ ನೀರಾಗರ ಸಣ್ಣ ಹುಡುಗರ ಗತೆ ಆಟ ಆಡ್ತಿಲ್ಲ ಅಲ್ಲಿ.
ಮಗನ, ಇನ್ನ ವಯಸ್ಸಾಗಿಲ್ಲ ನಂಗೆ, ಸಣ್ಣವದೇನ.
ಹಾ
ನಾ ಕಾಣ್ಸದೇನಿಲ್ಲ.
ಕಾಣಿಸೋದಿಲ್ಲ ಚಂದದಿ.
ಏ ಗಪ್ಪು ಮಾರ.
ಎಲ್ಲಿ ಬಂದು?
ರಾಜ್ ಪುರೋಹಿತ್ ಪ್ಯೂರ್ ವೆಜ್.
ಹಾ ವೆಜ್ಜ ಬಿಡ್ ನಮ್ದು ಯಾವುದು.
ಏನ್ ಮಾಡೋದ್ಲಿ, ಗಣಪತಿಗೆ ಹೋಗ್ ಬಂದೆ ಅಂತ ವೆಜ್ ತಿನ್ನತ್ತೇನಿ.
ಹ್ಮ್ ನಾ ವೆಜ್ಜ ಫಿಕ್ಸ್.
ನೀವು ಬ್ರಾಹ್ಮಣರಪ್ಪ, ನಾವು
ನಿಮ್ದು ನಿಮಗ
ಈ ಸೈಡ್ ಬಾ, ಅಲ್ಲಿ ಬಿಸಿಲು ಐತಿ ಬಾ. ತಲಿ ಚಕ್ರ ಬಂದ್ ಬಿದ್ನಿ ಅಂದ್ರೆ ಮತ್ತೆ ಪ್ಯಾನ್ ತಪ್ಪು ತಿಳ್ಕೊತಾರ.
ನಾನು ನಿಂತನ್ ಬಿಸ್ಲಾಗ ನೀ ಎಲ್ಲ ವಿಡಿಯೋ ನಾ ಮಾಡೋದನ್.
ಅದ ನೀ ವಿಡಿಯೋ ಮಾಡಕ್ಕೆ.
ನಡಿ ಊಟ ಮಾಡೋಣಂತ ಬರ್ರಿ. ಏನ್ ಬೇಕಪ್ಪ? ಏನ್ ಬೇಕು?
ರಾಜಸ್ಥಾನಿ ಸ್ಪೆಷಲ್ ತರ್ಸೋದು.
ಏನದ ಏನಂತಾರ ಅದಕ್ಕ?
ಹ್ಮ್ ಬೆಂಡಿ ಪಲ್ಯ.
ಬೆಂಡಿ ಪಲ್ಯ.
ಹ್ಮ್ ದಾಲ್ ಬಾಟಿ.
ದಾಲ್ ಬಾಟಿ, ದಾಲ್ ಬಾಟಿ
ಹಾ ಅದೇನೋ ತರ್ಸಾಕತ್ತಾರಂತ ನಾವು ತಿಂದು ನೋಡೋಣ.
ರಾಜಸ್ಥಾನಿ ಕೋಲ್ಡ್
ಕೋಲ್ಡ್ ಕೋಲ್ಡ್.
ಟ್ಯಾವ್ ಡ್ಯಾವ್ ಡ್ಯಾವ್ ಬರ್ಸ್ಕೊಳತ್ತಾರ ನೋಡ್ರಿ ಅವ್ರಿಗೆ.
ಒರಿಸ್ಕೊ ಎಣ್ಣೆ ವಾಲ ಇರ್ತೈತಿ ಇಲ್ಲಾಂದ್ರೆ ಹಿಂಗ್ ಧೂಳ್ ಇರ್ತೈತಿ.
ಹೋಲ್ ನೀನು ಒರ್ಸ್ಕೊರೋ.
ಪರಂಪರೆ ಬಿಡ ಬಿಡಬಾರ್ದ್ರಿ.
ಬರೋಬರ ಬರೋಬರ ಒರ್ಸ್ಕೊಪ ಒರ್ಸ್ಕೊ, ಚಂದಂಗೆ ಒರ್ಸ್ಕೊ.
ನಮ್ ಕಡೆ ಎಲ್ಲಾ ಬಳೆಯಲ್ಲಿ
ನಿನ್ನ ಮಕ ಕಾಣಿಸ್ಬೇಕು ನೋಡಿದ್ರ.
ಮುಖ ಎಲ್ಲಿ.
ರಾಗಿ ಮುದ್ದೆ, ರಾಜಸ್ಥಾನ್ ರಾಗಿ, ರಾಜಸ್ಥಾನ್ ರಾಗಿ ಮುದ್ದೆ.
ರಾಗಿ ಮುದ್ದೆ, ರಾಜಸ್ಥಾನ್ ರಾಗಿ ಮುದ್ದೆ ಅಲ್ಲ ಅದು.
ಹಾ, ಹಂಗ ತಿಳ್ಕೊಪ್ಪ.
ಏನದು ಕರೆಕ್ಟಾಗಿ ಹೇಳು.
ದಾಲ್ ಬಾಟಿ.
ಹಿಂಗಿರ್ತಾವ.
ಅದ ನಮ್ಮ ಉತ್ತರ ಕರ್ನಾಟಕನಾಗ ರಾಜಸ್ಥಾನ್ ಗತೆ ಮುದ್ದೆ.
ಹಾ, ಏನೋ ತಿನ್ನಾಕತ್ತೇನೆ ನೋಡ್ರಿಪ್ಪ ನಾನು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಅಲ್ಲಿ ಗಣಪತಿದ ವಿಡಿಯೋ ತೊಗೊಳ್ಳೋದು ಅಲೌಡ್ ಇರಾಕಿಲ್ಲ, ಸೊ ಅದ್ರ ಸಂಬಂಧ ಗಣಪತಿ ವಿಡಿಯೋ ತೊಗೊಳಕ್ಕಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡ್ರಿಪ್ಪ. Thank you.